ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ಇವತ್ತು ಒಂದು ಚಮತ್ಕಾರಿ ಎಲೆಯ ಬಗ್ಗೆ ತಿಳಿಸ್ಕೊಡ್ತೀನಿ. ಆ ಎಲೆ ಬೇರೆ ಯಾವುದೂ ಅಲ್ಲ, ಕರಿಬೇವಿನ ಸೊಪ್ಪು. ಊಟ ಮಾಡಬೇಕಾದ್ರೆ ಕರಿಬೇವು ಸಿಕ್ಕಿದ್ರೆ ಅದನ್ನ ನೀವು ತಿನ್ನೋದ್ ಬಿಟ್ಟು ಪಕ್ಕಕ್ಕೆ ಎತ್ತಿರ್ತೀರಾ. ಹಾಗಾದ್ರೆ ಈ ವಿಡಿಯೋವನ್ನ ನೀವು ನೋಡಲೇಬೇಕು, ನಿಮ್ಗಾಗಿಯೇ ಈ ವಿಡಿಯೋ. ವೀಕ್ಷಕರೇ, ಕರಿಬೇವು ನಿಮಗೆ ಒಂದು ಮಾಮೂಲಿ ಎಲೆ ಅಂತ ಅನಿಸ್ಬೋದು, ಆದ್ರೆ ಇದರಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಆಯುರ್ವೇದದಲ್ಲೂ ಇದನ್ನ ಹೆಚ್ಚಾಗಿ ಬಳಸಲಾಗುತ್ತೆ. ಇದರಿಂದ ನಿಮಗೆ ಪ್ರೋಟೀನ್ ಸಿಗುತ್ತೆ, ಫೈಬರ್ ಇದೆ, ಕ್ಯಾಲ್ಸಿಯಂ, ರಂಜಕ, ಕಬ್ಬಿಣ ಸಿಗುತ್ತೆ. ಇದನ್ನ ಪೋಷಕಾಂಶಗಳ ಪವರ್ ಹೌಸ್ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಈಗ ನಿಮಗೆ ಈ ಕರಿಬೇವಿನಿಂದ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನ ತಿಳಿಸ್ಕೊಡ್ತೇನೆ. ನಂಬರ್ ಒನ್, ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಹೃದಯದ ಆರೋಗ್ಯಕ್ಕೆ the best. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತದಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಹೃದಯಾಘಾತಕ್ಕೆ ಯುವ ಜನರೇ ಬಲಿಯಾಗ್ತಾ ಇದ್ದಾರೆ. ಈ ಕರಿಬೇವಿದೆಯಲ್ಲ, ಇದು ನಿಮ್ಮ ಹೃದಯವನ್ನ ಕಾಪಾಡುತ್ತೆ, ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ಈ ಕರಿಬೇವಿನಲ್ಲಿ ಉತ್ಕರ್ಷಣ ನಿರೋಧಕ ಅಂಶ ಇರುತ್ತೆ. ಇದು ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡುವುದಕ್ಕೆ ಸಹಾಯ ಮಾಡುತ್ತೆ. ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆದ್ರೆ ನಿಮ್ಮ ಹೃದಯ ಕೂಡ ಆರೋಗ್ಯವಾಗಿ ಇರುತ್ತೆ. ಸಾಧಾರಣವಾಗಿ ಹೃದಯದ ಸಮಸ್ಯೆಗಳು ಕಾಣಿಸ್ಕೊಳ್ಳೋದು ಈ ಕೊಲೆಸ್ಟ್ರಾಲ್ನಿಂದ. ಕೊಲೆಸ್ಟ್ರಾಲೇ ಕಡಿಮೆ ಆದ್ರೆ ನಿಮ್ಮ ಹೃದಯ ಕೂಡ ಹೆಲ್ದಿಯಾಗಿರುತ್ತೆ. ಇಷ್ಟು ಮಾತ್ರವಲ್ಲ, ರಕ್ತ ಹೆಪ್ಪುಗಟ್ಟೋ ಅಪಾಯ ಕೂಡ ಕಡಿಮೆ ಆಗುತ್ತೆ. ನಂಬರ್ ಟು, ಕರಿಬೇವು ಕೂದಲಿನ ಆರೋಗ್ಯವನ್ನ ಕಾಪಾಡುತ್ತೆ. ಅಂದಹಾಗೆ ಕರಿಬೇವು ನಿಮ್ಮ ಕೂದಲು ಉದುರೋದನ್ನ ಸ್ಟಾಪ್ ಮಾಡುತ್ತೆ. ಇದರಲ್ಲಿ ಆಂಟಿ ಮೈಕ್ರೋಬಿಯಲ್ ಗುಣ ಇದೆ. ಇದು ಕೂದಲಿನ ಹೆಲ್ತ್ಗೆ the best. ನಿಮ್ಮ ಕೂದಲನ್ನ ಆರೋಗ್ಯವಾಗಿರೋದಕ್ಕೆ ಇದು ಸಹಾಯ ಮಾಡುತ್ತೆ. ಇಷ್ಟು ಮಾತ್ರವಲ್ಲ, ನಿಮ್ಮ ತ್ವಚೆ ಅಂದ್ರೆ ಚರ್ಮದ ಆರೋಗ್ಯವನ್ನ ಕಾಪಾಡುತ್ತೆ. ನಿಮ್ಮ ನಿಮ್ಮ ಚರ್ಮ ಕಾಂತಿಯುತವಾಗಿ ಕಾಣಬೇಕು ಅಂತ ಅಂದ್ರೆ ಈ ಕರಿಬೇವನ್ನ ನೀವು ತಿಂದ್ರೆ ತುಂಬಾನೇ ಒಳ್ಳೇದು. ನಂಬರ್ ತ್ರೀ, ಸಕ್ಕರೆ ರೋಗಿಗಳಿಗೆ ಇದು ವರದಾನ. ಈ ಕರಿಬೇವು ಸಕ್ಕರೆ ರೋಗಿಗಳಿಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಕರಿಬೇವು ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನ ನಿಯಂತ್ರಣದಲ್ಲಿರೋದಕ್ಕೆ ಸಹಾಯ ಮಾಡುತ್ತೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕರಿಬೇವಿನ ಎಲೆಗಳನ್ನ ಅಗಿಯುವ ಮೂಲಕ ಮಧುಮೇಹ ಅಂದ್ರೆ ಶುಗರನ್ನ ನೀವು ನಿಯಂತ್ರಣದಲ್ಲಿ ಇಡಬಹುದು, ಶುಗರನ್ನ ನೀವು ಕಂಟ್ರೋಲ್ನಲ್ಲಿ ಇಡಬಹುದು. ನೆಕ್ಸ್ಟ್ ಒನ್, ಕಣ್ಣಿನ ದೃಷ್ಟಿಗೆ the best. ಈ ಕರಿಬೇವು ನಿಮ್ಮ ಕಣ್ಣಿನ ದೃಷ್ಟಿಯನ್ನ ಸುಧಾರಿಸುತ್ತೆ. ಕರಿಬೇವಿನ ಎಲೆಗಳಲ್ಲಿನ ವಿಟಮಿನ್ ಎ ಕಣ್ಣಿನ ಆರೋಗ್ಯಕ್ಕೆ ಉತ್ತಮ. ಇದು ರಾತ್ರಿ ಕುರುಡುತನ ಮತ್ತೆ ದೃಷ್ಟಿ ಸಂಬಂಧಿತ ಸಮಸ್ಯೆಗಳನ್ನ ತಡೆಯೋದಕ್ಕೆ ಸಹಾಯ ಮಾಡುತ್ತೆ. ಇದರ ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಇದರಿಂದ ಶೀತ ಕೆಮ್ಮಿನಂತಹ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಕರಿಬೇವಿನ ಎಲೆಗಳು ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಶಿಲೀಂಧ್ರ ವಿರೋಧಿ ಗುಣಗಳನ್ನ ಹೊಂದಿದೆ. ಇದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ, ನಿಮ್ಮನ್ನ ಸೋಂಕಿನಿಂದ ಕಾಪಾಡುತ್ತೆ. ಇಷ್ಟೇ ಅಲ್ಲ, ಅಜೀರ್ಣ, ಮಲಬದ್ಧತೆ, ಗ್ಯಾಸ್ನಂತಹ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ವೀಕ್ಷಕರೇ, ಒಂದು ನೆನಪಿರ್ಲಿ, ಕರಿಬೇವಿನ ಎಲೆಯಲ್ಲಿ ಔಷಧಿಯ ಗುಣಗಳು ಸಮೃದ್ಧವಾಗಿದೆ. ಇದನ್ನ ಔಷಧಿ ತಯಾರಿಕೆಯಲ್ಲೂ ಬಳಸಲಾಗುತ್ತೆ, ಆಯುರ್ವೇದದಲ್ಲೂ ಕೂಡ ಇದನ್ನ ಬಳಸಲಾಗುತ್ತೆ. ಖಾಲಿ ಹೊಟ್ಟೆಯಲ್ಲಿ ನೀವು ಬೇವಿನ ಎಲೆಗಳನ್ನ ತಿಂದ್ರೆ ಎಷ್ಟೋ ರೋಗಗಳಿಂದ ಮುಕ್ತಿಯನ್ನ ಪಡಿಬಹುದು. ಈಗ ನೀವು ಯೋಚನೆ ಮಾಡಿ, ಊಟ ಮಾಡಬೇಕಾದ್ರೆ ಕರಿಬೇವಿನ ಎಲೆಗಳು ಸಿಕ್ಕಿದ್ರೆ ತಿಂತೀರಾ ಇಲ್ವಾ ಅನ್ನೋದನ್ನ. ನೋಡಿದ್ರಲ್ಲ ವೀಕ್ಷಕರೇ, ಕರಿಬೇವಿನಿಂದ ಎಂತಹ ಅದ್ಭುತ ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನ. ಇನ್ಯಾಕ್ ತಡ, ಇದರ ಉಪಯೋಗವನ್ನ ಪಡೀರಿ. ನಿಮ್ಗೇನಾದ್ರೂ ಆರೋಗ್ಯ ಸಮಸ್ಯೆ ಇದೆ ಅಂದ್ರೆ ನೀವು ನಿಮ್ಮ ವೈದ್ಯರ ಸಲಹೆ ಪಡೆಯೋದನ್ನ ಮಾತ್ರ ಮರಿಬೇಡಿ. ವೀಕ್ಷಕರೇ, ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.